ಇತ್ತೀಚೆಗೆ ಜಿಲ್ಲೆಯಲ್ಲಿ ಅಪರಾಧ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಒಂದು ಪ್ರಕರಣ ಮಾಸುವ ಮುನ್ನವೇ ಮತ್ತೊಂದು ಕಹಿ ಘಟನೆ ನಡೆಯುತ್ತಿದೆ. ಬೀದರ್ ಜಿಲ್ಲೆಯ ಘಟನೆ ಮನುಕುಲ ಮರಗಿಸುವ ಘಟನೆಯಾಗಿದೆ ಎಂದು ಶ್ರೀರಾಮ ಸೇನೆಯ ರಾಷ್ಟ್ರೀಯ ಗೌರವಾಧ್ಯಕ್ಷ ಆಂದೋಲ ಮಠದ ಸಿದ್ಧಲಿಂಗ ಸ್ವಾಮೀಜಿಗಳು ಆರೋಪಿಸಿದ್ದಾರೆ. ಕಲಬುರಗಿ ನಗರದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಇಪ್ಪತ್ತಾರು ವರ್ಷದ ಯುವಕ ಸುದೀರ್ಘ ಆರು ಪುಟದ ಡೆತ್ ನೋಟ್ ಬರೆದು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಅದೆಲ್ಲವೂ ಕಲಬುರಗಿ ಕಡೆ ಬೆರಳು ಮಾಡಿ ತೋರಿಸುವಂತಿದೆ. ಆತ್ಮಹತ್ಯೆಗೆ ರಾಜು ಕಪ್ನೂರ್ ಮತ್ತು ಗ್ಯಾಂಗ್ ಕಲಬುರಗಿ ಪ್ರತಿಷ್ಠಿತ ವ್ಯಕ್ತಿಗಳ ಹತ್ಯೆಗೆ ಸಂಚು ರೂಪಿಸಲಾಗಿದೆ ಎಂಬುದು ಬಯಲಿಗೆ ಬಂದಿದೆ. ಇದು ಇದು ಅತ್ಯಂತ ಆಘಾತ ಮತ್ತು ಆಕ್ರೋಶ ಉಂಟಾಗಿದೆ. ಇದು ಹಾಳೆಯಲ್ಲಿ ಬರೆದಿದ್ದಾರೆ ಎಂದು ನಿರ್ಲಕ್ಷ್ಯ ಮಾಡದೆ ಜಿಲ್ಲಾಡಳಿತ ಗಂಭೀರವಾಗಿ ಪರಿಗಣಿಸಬೇಕೆಂದು ಆಗ್ರಹಿಸಿದರು. ಇನ್ನು ಇವರಿಗೆ ಉಸ್ತುವಾರಿ ಸಚಿವರು ಕೃಪಾ ಕಟಾಕ್ಷವಿದೆ ಎಂಬುದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಸಿಟಿ ರವಿಯನ್ನು ಬಂಧಿಸಿ ಅವರನ್ನು ಅಮಾನವೀಯವಾಗಿ ನಡೆಸಿಕೊಂಡಿದ್ದು, ಮುನಿರತ್ನ ಅವರ ಮೇಲೆ ಮೊಟ್ಟೆ ದಾಳಿ ಘಟನೆಗಳು ಮಾಸುವ ಮುನ್ನವೇ ಬಿಹಾರ ಮೀರಿಸುವಂತಹ ಘಟನೆಗಳು ರಾಜ್ಯದಲ್ಲಿ ನಡೆದಿದೆ ಎಂದು ಅವರು ಆರೋಪಿಸಿದರು.
ಲೆಟರ್ನಲ್ಲಿ ತನ್ನ ಸಾವಿಗೆ ಯಾರ್ಯಾರು ಕಾರಣರು ಅನ್ನುವಂತಹ ಹೆಸರುಗಳನ್ನ ಬರೆದಿದ್ದಲ್ಲದೇನೆ ರಾಜು ಕಪ್ನೂರ್ ಅಂಡ್ ಗ್ಯಾಂಗ್ ಕಲಬುರ್ಗಿಯ ಪ್ರತಿಷ್ಠಿತ ವ್ಯಕ್ತಿಗಳ ಹತ್ಯೆಗೆ ಸಂಚು ರೂಪಿಸಿದ್ದಾರೆ ಅನ್ನುವಂತಹದ್ದು ಕೂಡ ಇವತ್ತು ಬಯಲಿಗೆಳೆದಿದ್ದಾರೆ. ಜನಪ್ರತಿನಿಧಿಗಳು ಮತ್ತು ರಾಜಕೀಯದಲ್ಲಿ ಬೆಳೆಯುವಂತಹ ಯುವ ಪ್ರತಿಭೆಗಳ ನನ್ನನ್ನು ಸೇರಿಸಿ ಹತ್ಯೆ ಮಾಡಲು ಸಂಚನ್ನ ರೂಪಿಸಿದ್ದಾರೆ ಅನ್ನುವಂತಹದ್ದು ಇಲ್ಲಿ ಕೂತ್ಕೊಂಡಂತಹ ಎಲ್ಲ ಬೆಂಬಲಿಗರಿಗೆ ಬಹಳ ಆಘಾತ ಮತ್ತು ಆಕ್ರೋಶ ಉಂಟು ಮಾಡಿದೆ. ಯಾವ ಕಾರಣಕ್ಕಾಗಿ ಈ ಮುಖಂಡರ ಹತ್ಯೆಯನ್ನ ಮಾಡಬೇಕು ಅಂತ ಇವರು ನಿರ್ಧಾರ ಮಾಡಿದ್ದಾರೆ? ಕೇವಲ ಇದೊಂದು ಹಾಳೆಯಲ್ಲಿ ಬರೆದಂತಹ ಬರವಣಿಗೆ ಅಂತ ನಿರ್ಲಕ್ಷ್ಯ ಮಾಡದೇನೆ ಇದನ್ನ ಗಂಭೀರವಾಗಿ ಜಿಲ್ಲಾಡಳಿತ ಸರ್ಕಾರ ತೆಗೆದುಕೊಳ್ಬೇಕು ಅನ್ನುವಂತಹ ಸೂಚನೆಯನ್ನ ನಾನು ಕೊಡ್ತಾ ಇದ್ದೇನೆ. ಅದರ ಜೊತೆಗೆ ಆ ಯುವಕನನ್ನ ಈ ಗ್ಯಾಂಗ್ ಉಸ್ತುವಾರಿ ಮಂತ್ರಿಗೆ ಭೇಟಿ ಮಾಡಿಸಿದ್ದಾರೆ ಅಂತಲೂ ಕೂಡ ಬರೆದಿದ್ದಾರೆ.
ಈ ಗ್ಯಾಂಗ್ನ ಹಿತರಕ್ಷಣೆಗಾಗಿ ಉಸ್ತುವಾರಿ ಮಂತ್ರಿಗಳ ಕೃಪಾ ಕಟಾಕ್ಷ ಈ ಪ್ರಕರಣದಿಂದ ನಮಗೆ ಎದ್ದು ಕಾಣ್ತಾ ಇದೆ. ಈ ಮಂತ್ರಿಗಳ ಮನಸ್ಥಿತಿ ಏನಿದೆಯಲ್ಲ, ಇದು ವೆರಿ ಡೇಂಜರಸ್. ಮನುಸ್ಮೃತಿಯಲ್ಲಿ ಕೊಲೆ ಮಾಡಂತ ಎಲ್ಲಿ ಹೇಳಿಲ್ಲ, ವಂಚನೆ ಮಾಡು, ದ್ರೋಹ ಮಾಡು, ಇನ್ನೊಬ್ಬರ ತಲೆ ಕತ್ತರಿಸುವಂತ ಎಲ್ಲಿ ಹೇಳಿಲ್ಲ. ಆ ಮನುಸ್ಮೃತಿಕಿನ ಇವರ ಮನಸ್ಥಿತಿ ಏನಿದೆ ಅಲ್ಲ, ಇದು ವೆರಿ ಡೇಂಜರಸ್. ಇದು ಸಮಾಜದಲ್ಲಿ ಅಶಾಂತಿಗೆ ಕಾರಣ ಆಗುತ್ತೆ. ಇದು ಸಂವಿಧಾನ ಬಾಹಿರ, ಸಂವಿಧಾನ ವಿರೋಧಿ ಕೃತ್ಯ. ಹೀಗಾಗಿ ಇವತ್ತು ಎಲ್ಲ ಹಿರಿಯರೊಂದಿಗೆ ಸೇರ್ಕೊಂಡು ಅವರು ಮಾಡಿರುವಂತಹ ಗಣಂದಾರಿ ಕೆಲಸಗಳನ್ನ ತಮ್ಮೆದುರಿಗಿಟ್ಟಿದ್ದೀನಿ. ಇವರು R D P R minister ಅಲ್ಲ, ಇವರು rural development and Panchayat Raj department minister ಅಲ್ಲ. ಇದೆಲ್ಲ ನೋಡಲಾಗಿ ಏನಾಗಿದೆ ಅಂತ ಕೇಳಿದ್ರೆ, Kalaburagi republic development, Kalaburagi republic development and P R and gang in ಕಲಬುರಗಿಯಲ್ಲಿ ಈ ಕೆಲಸ ಮಾಡ್ತಾ ಇದೆ. ಇವರೇ ಮಂತ್ರಿಗಳು, ಇವರೇ ಮುಖ್ಯಮಂತ್ರಿಗಳು, ಇವರ ಬಾಲಂಗೋಚಿಗಳೇ ಹೋಮ್ ಮಿನಿಸ್ಟರ್ ಇಲ್ಲಿ. ನಾನು ಮೊನ್ನೆ ಹೇಳಿದ್ನಲ್ಲ, ಕಾನೂನು ಇಲ್ಲಿ ಕೆಲಸ ಮಾಡ್ಬೇಕು. ನಾಯಿ ತನ್ನ ಬಾಲವನ್ನ ಅಳಿಗಾಡಿಸ್ಬೇಕು, ಆದ್ರೆ ಬಾಲವೇ ಇಲ್ಲಿ ನಾಯಿಯನ್ನ ಅಳಿಗಾಡಿಸ್ತಾ ಇದೆ. ಇದು ನಿಜಕ್ಕೂ ಕಲಬುರಗಿ ಜಿಲ್ಲೆಗೆ ಒಳ್ಳೆಯದಲ್ಲ. ಐವತ್ತು ವರ್ಷ ರಾಜಕೀಯ ಮಾಡಿದಂತಹ ಖರ್ಗೆ ಅವರು, ಅವರ ಬಗ್ಗೆ ಯಾರಾದರೂ ಅಪಸ್ವರ ಮಾತಾಡಿದಾರ? ಇಂತಹ ಆರೋಪಗಳು ಮಾಡಿದಾರ? ಇಂತಹ ವಿಷ ಜಂತುಗಳನ್ನ ಅವರು ಭದ್ರಕೋಟೆಯಲ್ಲಿ ಇಟ್ಕೊಂಡಿದ್ರ? ಇಂಥದಕ್ಕೆ ಆಸ್ಪದ ಕೊಟ್ಟಿಲ್ಲ ಅನ್ನುವ ಕಾರಣಕ್ಕೆ ಉನ್ನತ ಸ್ಥಾನದಲ್ಲಿ ಕೂತ್ಕೊಂಡಿದ್ದಾರೆ ಅವರು. ಗಾಂಧಿ ಕೂತಂತ ಜಾಗದಲ್ಲಿ ಇವತ್ತು ಅವರನ್ನ ಕೂಡಿಸಿ ವೈಭವೀಕರಿಸಿದ್ದಾರೆ. ನಿಮ್ಮಂತಹ ಬೊಂಬಾಯಿಗಳನ್ನ ಯಾರೂ ಜನ ಮೆಚ್ಚೋದಿಲ್ಲ, ತಿದ್ಕೊಳ್ಬೇಕು. ಅವ್ರ ಪಕ್ಷದ ಹಿರಿಯರು ಕೂಡ ಇವರಿಗೆ ಬುದ್ಧಿ ಮಾತು ಹೇಳಬೇಕು. ಈಶ್ವರಪ್ಪ ಅವರ ಪಿ ಎ ಈಶ್ವರಪ್ಪ ಅವ್ರ ಮೇಲೆ ಆರೋಪ ಬಂತು, ಗುತ್ತೇದಾರ ಇವ್ರ ಹೆಸರು ಬರೆದ್ರೆ ಸತ್ತೋದ ಅಂತ. ಈಶ್ವರಪ್ಪರವರು ಬಿಡದೆ ರಾಜೀನಾಮೆ ತಗೊಂಡ್ರು. ಇವತ್ತು ರಾಜೀನಾಮೆ ತಗೊಳ್ಬೇಕು. ಸೊ ಇಂತಹ ಘಟನೆಗಳು ರಾಜಕೀಯವಾಗಿ ಸಿದ್ಧಾಂತ ವಿರೋಧವನ್ನ ಮಾಡಬೇಕು.